Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Start sir.
ಈ ವೋಟ್ ಚೋರಿ ಬಗ್ಗೆ ಇಡೀ ಭಾರತ ದೇಶದಲ್ಲಿ ನಮ್ಗೆಲ್ಲ ಬೆಳಕನ್ನ ಚೆಲ್ಲಿದಂಥವ್ರು ನಮ್ಮ ರಾಹುಲ್ ಗಾಂಧಿ ಸಾಹೇಬರು. ಅವ್ರು ಏನಂತ ಬೆಳಕನ್ನ ಚೆಲ್ಲಿದ್ರು, ಮಹದೇವಪುರ ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಷ್ಟು ಪ್ರಶಾಂತಡ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 40,000 ಓಟಲ್ಲ, 40,000 ಓಟನ್ನು ವೋಟ್ ಚೋರಿ ಮಾಡಿದ್ದಾರೆ. ಒಂದೇ 10 ಬೈ 10 ಮನೆಯಲ್ಲಿ 45 90 ಓಟನ್ನು ಒಂದೇ 10 ಬೈ 10 ಮನೆಯಲ್ಲಿ ಅವ್ರು ಎನ್ರೋಲ್ ಮಾಡಿರ್ತಾರೆ. ಅಲ್ಲಿ ನಮ್ಮ ಪ್ರೆಸ್ ಅವರು, ಮೀಡಿಯಾದವರು ಎಲ್ಲರೂ ಹೋಗಿ ನೆಕ್ಸ್ಟ್ ದಿನ ಇದು ನಿಜನ ಅಲ್ಲ ಅಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮ್ಗೆ ಅದು ಸಂಬಂಧನೇ ಇಲ್ಲ ಅಂತೇಳಿ ಯಾರೋ ಒಬ್ಬ ವ್ಯಕ್ತಿ ಆನ್ಸರ್ ಅನ್ನು ಕೊಡ್ತಾನೆ. ಈ ರೀತಿಯಲ್ಲಿ ಮಹದೇವಪುರ ಒಂದೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಬಿಜೆಪಿ ಅವರು ಏನು ಜನ ಓಟಿಂದ ಗೆಲ್ತಾ ಇಲ್ಲ, ಅವರು ಸ್ವಂತವಾಗಿ ಕ್ರಿಯೇಟ್ ಮಾಡ್ಕೊಂಡಂತ ಫೇಕ್ ಓಟಿಂದ ಗೆಲ್ತಿದ್ದಾರೆ ಅಂತ ಹೇಳಿ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ನಮ್ಗೆಲ್ಲ ಬೆಳಕನ್ನ ಚೆಲ್ತಿದ್ರು. ಅವ್ರು ಬೆಳಕನ್ನ ಚೆಲ್ಲಿದ ತಕ್ಷಣ ಬಿಜೆಪಿ ಅವರು ಅವ್ರು ಮಾಡಿದ ತಪ್ಪನ್ನು ಹೇಳ್ದಂಗೆ ಕಾಂಗ್ರೆಸ್ ಅವ್ರು ಹಂಗ್ ಮಾಡೋದು, ಕಾಂಗ್ರೆಸ್ ಅವ್ರು ಹಿಂಗ್ ಮಾಡೋದು. ಈ ಜನ ಹಕ್ಕನ್ನ ನಮ್ಗೆ ಅಂಬೇಡ್ಕರ್ ಸಾಹೇಬರು ಏನ್ ನಮ್ಮ ಸಂವಿಧಾನದಲ್ಲಿ ಒಂದು ಓಟನ್ನು ಕೊಡ್ಬೇಕಂತ ಹೇಳಿ ನಮ್ಗೆ ಏನ್ ಹಕ್ಕನ್ನು ಅವ್ರು ಗಾಂಧೀಜಿಯವರು ಅಂಬೇಡ್ಕರ್ ಅನ್ನು ಕೊಟ್ರು, ಆ ಹಕ್ಕನ್ನು ಕಿತ್ಕೊಂತಿರೋರು ಯಾರನ್ನ ಇದಾರೆ ಅಂತಂದ್ರೆ ಅದು ಬಿಜೆಪಿ ಅವರು ಅಂತ ಹೇಳಲಿಕ್ಕೆ ಇಚ್ಛೆ. ಆ ಬಿಜೆಪಿ ಅವರು ಇಷ್ಟಕ್ ಮುಂಚೆ ಎಲ್ಲಾರನ್ನ ಕಾಂಗ್ರೆಸ್ ಪಕ್ಷ ಸೇರಿದಂತವ್ರನ್ನ ಎಲ್ಲಾರನ್ನು ಐಟಿನೋ ಇಡಿನೋ ಇವನ್ನೆಲ್ಲ ದಾಳಿಗಳು ಮಾಡಿ ಭಯಭೀತರನ್ನು ಮಾಡಿ ಎಲೆಕ್ಷನ್ ಅನ್ನು ಗೆಲ್ತಿದ್ರು. ಇವತ್ತು ಕಾಂಗ್ರೆಸ್ ಅವರೆಲ್ಲ ಅದಕ್ಕೆಲ್ಲ ಸಿದ್ಧರಾಗ್ಬಿಟ್ಟಿದ್ದಾರೆ. IT ED ಬಂದು ಅದೇನ್ ಬಂದ್ರು ನಮ್ಗೇನಾಗುತ್ತೆ, ನನ್ನಂತವನಿಗೆ 2-3 ಸಾವಿರ ಬಂದೋದ್ರು, ನಾವೆಲ್ಲ ಆಗ್ಬಿಟ್ಟಿದ್ವಿ. ಕಾಂಗ್ರೆಸ್ ಅವ್ರಿಗೆಲ್ಲ ಸ್ವತಂತ್ರ ಹೋರಾಟನೇ ಮಾಡಿದ್ರೆ ಇಂಥ ಸಣ್ಣ ಐಟಿಗೆಲ್ಲ ಭಯ ಬೀಳಲ್ಲ ಅಂತೇಳಿ 1,000 ಆಗುತ್ತೆ ಓಟಿ ನನ್ನ ಕ್ಷೇತ್ರದಲ್ಲಿ 45 72,000 ಆಗುತ್ತೆ. ಅಂದ್ರೆ ಎಕ್ಸಾಕ್ಟ್ 2-3 ಸಾವಿರದಲ್ಲಿ ಡಿಫ್ರೆನ್ಸ್ ಇರ್ಬೋದು, 72,000 ಇರುತ್ತೆ. ನಾ ಆಫೀಸಲ್ಲಿ ಕೇಳಿದಾಗ ಅಂತಂದ್ರೆ ಯುವ ಓಟರ್ಗಳು ಜಾಸ್ತಿ ಆಗಿದೆ ಅಂತ. ನಾನು ಕೂಡ ಅಷ್ಟು ಇಸ್ಕೊಳ್ಳಿಲ್ಲ. ಈಗ ನಮ್ಮ ಮೊನ್ನೆ ರಾಹುಲ್ ಗಾಂಧಿ ಸಾಹೇಬರು ನಮ್ಗೆಲ್ಲ ತಿಳಿಸಿದ ವೋಟ್ ಚೋರಿ ಆಗ್ತಿದೆ.
ರಾಹುಲ್ ಗಾಂಧಿ ಸಾಹೇಬರು ನಮ್ದೇನು ಮೊನ್ನೆ ವೋಟ್ ಚೋರಿ ಆಗಿದೆ ಇಡೀ ಭಾರತ ದೇಶದಲ್ಲಿ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಅಂತ ಎಚ್ಚರಿಸಿದ ತಕ್ಷಣ ನಾನು ಬಳ್ಳಾರಿಯನ್ನು ಕೂಡ ನನಗೆ ಅವತ್ತೇನ್ ಡೌಟ್ ಇತ್ತು ಅದು ನಿಜ ಆಯ್ತು. ನಾನು ಕೂಡ ಬೇರೆ ಸರ್ವೆ ಅವ್ರನ್ನ ಕರೆಸಿ ಅವ್ರನ್ನೆಲ್ಲ ಯಾವ ರೀತಿ ರಾಹುಲ್ ಗಾಂಧಿ ಸಾಹೇಬರು ಮಾಡಿದ್ರು, AICC ಅವ್ರು ಯಾವ ರೀತಿಯಲ್ಲಿ ಪಟ್ಟಿಯನ್ನು ಮಾಡಿದ್ರು, ಅದೇ ರೀತಿಯಲ್ಲಿ ಇಡೀ ಬಳ್ಳಾರಿ ನಗರದ್ದು ನಾನು ಮಾಡಿಸ್ತೀನಿ. ಯಾಕೆ ಮಾಡಿಸ್ತಿದ್ದೀನಿ ಅಂತಂದ್ರೆ ರಾಹುಲ್ ಗಾಂಧಿ ಸಾಹೇಬರು ಮಹದೇವಪುರ ಇನ್ನೊಂದು ಇನ್ನೊಂದು ಅಂತ ಹೇಳ್ತಿದ್ದಾರೆ, ನಮ್ಮ ಖುದ್ದು ಬಳ್ಳಾರಿಯಲ್ಲಿ ಕೂಡ ನಡೆದಿದೆ ಅಂತೇಳಿ ಬಿಜೆಪಿ ಅವರು ಮಾತಾಡ್ತಾರಲ್ಲ, ಖುದ್ದು ಬಳ್ಳಾರಿಯಲ್ಲಿ ಕೂಡ ವೋಟ್ ಚೋರಿ ನಡೆದಿದೆ. ಆ ವೋಟ್ ಚೋರಿ ಯಾಕಂದ್ರೆ ಒಂದು MLA ಎಲೆಕ್ಷನ್ಗೆ MP ಎಲೆಕ್ಷನ್ಗೆ 11 ತಿಂಗಳು ಡಿಫ್ರೆನ್ಸ್, ಅಷ್ಟು ತಿಂಗಳು ಡಿಫ್ರೆನ್ಸ್ ಅಲ್ಲಿ 2,45,000 ಇದ್ದಿದ್ದು 2,72,000 ಆಗುತ್ತೆ ಬಳ್ಳಾರಿ ನಗರ ಕ್ಷೇತ್ರದಲ್ಲಿ. ಆದ್ರೂ ಕೂಡ ಜನ ನಮ್ಮ ಜೊತೆಗಿದ್ದಾರೆ. ಜನ ನಮಗೆ ಬಳ್ಳಾರಿ ನಗರ ಕ್ಷೇತ್ರದಿಂದ 20,000 ಮೆಜಾರಿಟಿಯನ್ನು ಕೊಟ್ಟರು MP election.
ಅದೇ ಈ ವೋಟ್ ಚೋರಿ ಇವೆಲ್ಲ ಇಲ್ಲ ಅಂತಂದ್ರೆ Ballari ನಗರ ಕ್ಷೇತ್ರದಿಂದನೇ ನಾವೊಂದು 40,000 ಮೆಜಾರಿಟಿಯನ್ನು ಕೊಡ್ತೀವಿ. ಆಗ್ಲಿ, ಇಂಥವೆಲ್ಲ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ನಮ್ಗೆಲ್ಲ ಇವತ್ತು ಧೈರ್ಯವನ್ನು ತುಂಬಿ ನೀವು ಹೋರಾಟ ಮಾಡ್ಬೇಕಂತೇಳಿ ಪ್ರತಿ ಜಿಲ್ಲಾ ಮಟ್ಟದಲ್ಲಿ,
ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮನ್ನೆಲ್ಲ ಸಿದ್ಧರಾಗಿ ಮಾಡಿ ಇವತ್ತು ಕೊಟ್ಟಿದ್ದಾರೆ.
ತಾಲೂಕು ಮಟ್ಟದಲ್ಲಿ ಎಲ್ಲ ಕಳ್ಸ್ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದಷ್ಟೇ, ನಾವೇನು ಈಗ ಮೊನ್ನೆ ಎಲೆಕ್ಷನ್ ಕಮಿಷನ್ ಅವರು ಆ ವಿಡಿಯೋ ಫುಟೇಜ್ ಕೇಳಿದ್ರೆ ಪ್ರೈವಸಿ ಅಂತ, ಪ್ರೈವಸಿ ಒಂದು ಎಲೆಕ್ಷನ್ಗೆ ಕ್ಯೂ ಅಲ್ಲಿ ನಿಂತು ಸಾವಿರಾರು ಓಟ್ ಹಾಕಿದ್ದಲ್ಲಿ ಪ್ರೈವಸಿ ಏನಿದೆ ಅಂತ ಹೇಳಿ ಗೊತ್ತಿಲ್ಲ. ನಾವೇನು ಯಾರನ್ನೋ ನೀವು ಓಟ್ ಹಾಕಿದ್ದವರು ಯಾರು ಓಟ್ ಹಾಕಿರ ಅಂತ ಕೇಳ್ತಾ ಇಲ್ಲ, ನಾವು ಕೇಳ್ತಿರೋದು ಯಾರು ಬಂದಿದ್ದಾರೆ, ಯಾರು ಓಟ್ ಹಾಕಿದಾರೆ ಅಂತ ಕೇಳ್ತಿರೋದು. ಅದಕ್ಕೆ ನಮ್ಗೆ ಪ್ರೈವಸಿ ಅಡ್ಡ ಬರುತ್ತೆ ಅಂತ ಹೇಳಿ ಯಾರು ಮಾತಾಡ್ತಾರೆ? ಬಿಜೆಪಿ ವಕ್ತಾರರಾಗಿ ಚೀಫ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರೇ ಮಾತಾಡ್ತಾರೆ. ಇವತ್ತು ಬಿಜೆಪಿ ಅವ್ರು ಮಾತಾಡ್ತಾ ಇಲ್ಲ, Chief Election Commission of India ಯಾರನ್ ರಾಹುಲ್ ಗಾಂಧಿ ಸಾಹೇಬರು ಬಿಜೆಪಿ ಬಗ್ಗೆ ಟೀಕೆ ಮಾಡಿದ್ರೆ ಯಾರು ಮಾತಾಡ್ಬೇಕು? ಬಿಜೆಪಿ ಅವ್ರು ಮಾತಾಡ್ಬೇಕು. ಇಲ್ಲಿ ಬಿಜೆಪಿ ಅವ್ರು ಮಾತಾಡ್ತಾ ಇಲ್ಲ. Chief Election Commissioner of India agent of BJP ಆಗಿ ಅವರು ಆನ್ಸರ್ ಅನ್ನು ಕೊಡ್ತಿದ್ದಾರೆ ಅಂತ ಹೇಳಿ ಇಷ್ಟಪಡ್ತೀನಿ. ಇವತ್ತು ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲ ಹೋರಾಟ ಮಾಡಿಲ್ಲ ಅಂತಂದ್ರೆ ನಮಗೆ ಅಂಬೇಡ್ಕರ್ ಅವರು, ಗಾಂಧೀಜಿ ಅವರು ಕೊಟ್ಟಂತ ಹಕ್ಕು ಏನು ಓಟ್ ಹಕ್ಕಿದೆ, ಆ ಓಟ್ ಹಕ್ಕಿಂದ ಇವತ್ತೇನು ಅವರೆಲ್ಲ ಭಯ ಬೀಳ್ತಿದ್ರು, ಎಲ್ಲಿ ಜನ ನಮಗೆ ವಿರುದ್ಧ ಆದ್ರೆ ಓಟು ನಮ್ ವಿರುದ್ಧ ಹಾಕ್ಬಿಟ್ರೆ ನಮ್ ಸರ್ಕಾರ ಬರಲ್ಲ ಅಂತೇಳಿ. ಮೊನ್ನೆ ಕೂಡ MP election ಅಲ್ಲಿ ಅವರು 30 ಸ್ಥಾನ 40 ಸ್ಥಾನದಿಂದನೇ ಗೆದ್ದಿರೋರು. ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಅಲಯನ್ಸ್ ನಮ್ಮ ಇಡೀ ಭಾರತ ದೇಶದಲ್ಲಿ ಅಧಿಕಾರದಲ್ಲಿ ಇರ್ತಿತ್ತು. ನಾನು 30-40 ಸ್ಥಾನ ಗೆದ್ದಿದ್ದು ಕೂಡ ಓಟ್ ಚೋರಿಯಿಂದ, ಮಿಕ್ಕಿದ ಸ್ಥಾನ ಗೆದ್ದಿದ್ದು ಓಟ್ ಚೋರಿಯಿಂದ. ಆದ್ರೆ ಇನ್ನಷ್ಟು ಮುಂಬರುವಂತ ತೀರ್ಮಾನದಲ್ಲಿ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಪ್ರಧಾನಮಂತ್ರಿ 100ಕ್ಕೆ 100 ಆಗ್ತಾರೆ. ಇವೆಲ್ಲ ಜನರಿಗೆ ಗೊತ್ತಾಗ್ತಿದೆ. ಬಿಹಾರಲ್ಲಿ ಕೂಡ ಮೊನ್ನೆ ನಮ್ಗೆಲ್ಲ ಹೇಳ್ತಾರೆ, ಕರ್ನಾಟಕದಲ್ಲಿ ನೀವು ಭಾಗ್ಯಗಳು ಕೊಡ್ತಿದ್ದೀರಿ, ಬಿಟ್ಟಿ ಭಾಗ್ಯ ಅಂತೇಳಿ ಯಾರು ನಮ್ಮ ಬಿಜೆಪಿ ರಾಜ್ಯ ಬಿಹಾರ್ ಎಲೆಕ್ಷನ್ ಅಲ್ಲಿ ಇಂಡಿಯಾ ಅಲಯನ್ಸ್ ಗೆಲ್ತಿದೆ. ಅದಾಗಿದ ತಕ್ಷಣ ಕರ್ನಾಟಕದಲ್ಲಿ ಅರ್ಧಕ್ಕಿಂತ ಜಾಸ್ತಿ ಬಿಜೆಪಿ ಶಾಸಕರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಶಾಸಕರು ಬಿಜೆಪಿ ಶಾಸಕರು ಬಹಳಷ್ಟು ಜನ ಕಾಂಗ್ರೆಸ್ ಸೇರ್ಪಡೆ ಆಗ್ಬೇಕು. ನಮ್ಗೆ ಇಲ್ಲಿ ಸ್ವತಂತ್ರ ಇಲ್ಲ ಬಿಜೆಪಿಯಲ್ಲಿ. ಅವ್ರು ಹೇಳಿದ್ದು ಕೇಳ್ಬೇಕು. ನಾವೇನ ಅಭಿವೃದ್ಧಿ ಮಾಡಕ್ ಹೋಗ್ಬೇಕಂದ್ರೆ ಮ್ಯಾಲಿಂದ ಕೇಳ್ಕೊಂಡ್ ಮಾಡ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ಸ್ವತಂತ್ರ ನಾನು ಹೇಳ್ತೀನಿ, ಯಾವ ಪಕ್ಷದಲ್ಲಿ ಇಲ್ಲ. ಇಲ್ಲಿ ಎಲ್ಲರನ್ನ MLAಗಳನ್ನ ಕರೆದು ಮಾತಾಡಿ ಯಾವ ರೀತಿಯಲ್ಲಿ ಮಾಡೋಣ ಒಂದು ರೂಪುರೇಷೆ ಪಾರ್ಟಿನ ಯಾವ ರೀತಿಯಲ್ಲಿ ಕಟ್ಟಣ ಅಂತ ಕೇಳ್ತಾರೆ. ಅಕ್ಕ ಬಿಜೆಪಿ ಪಕ್ಷದಲ್ಲಿ ಮ್ಯಾಲಿಂದ ಏನ್ ಕಳ್ಸ್ಕೊಡ್ತಾರೆ ಎನ್ವಲಪ್ಪನ ಅದನ್ನೇ ಫಾಲೋ ಆಗ್ಬೇಕು. ಇವತ್ತು ಮುಂಬರುವಂತ ದಿನಮಾನದಲ್ಲಿ ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬರುತ್ತೆ. ಬಿಹಾರ್ ಎಲೆಕ್ಷನ್ ಆಗಿದ ತಕ್ಷಣ ಇಡೀ ದೇಶದಲ್ಲಿ ಒಂದು ಅಲೆ, ದೊಡ್ಡ ಅಲೆ ಹುಟ್ಕೊಳತ್ತೆ ಅಂತ ಹೇಳಿ, ಹೆಂಗ ಕರ್ನಾಟಕ ಗೆದ್ದಿದ ತಕ್ಷಣ ತೆಲಂಗಾಣ ಗೆಲ್ತು, ನೆಕ್ಸ್ಟ್ ಬಿಹಾರ್ ಗೆದ್ದಿದ ತಕ್ಷಣ ಆ ನಾರ್ತ್ ಇಂಡಿಯಾದಲ್ಲಿ ಬೇರೆ ಬೇರೆ ರಾಜ್ಯಗಳು ಹೆಂಗಿದ್ವು ಅಲ್ಲೆಲ್ಲ ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬರುತ್ತೆ. ಭಾರತ ದೇಶಕ್ಕೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ರಾಹುಲ್ ಗಾಂಧೀಜಿ ಅವರು ಮತ್ತೆ ಅವರು ಟೀಮ್ ಇಡೀ ದೇಶ ತಿರುಗಿ ಎಲ್ಲೆಲ್ಲಿ ವೋಟ್ ಚೋರಿ ಅಂದ್ರೆ ವೋಟ್ ಅಡಿಷನ್ ಇರ್ಬೋದು, ವೋಟ್ ಡಿಲಿಷನ್ ಆಗಿರ್ಬೋದು, ಒಂದು ಟೀಮ್ ಇಡೀ ದೇಶವನ್ನೇ ಸುತ್ತಿ ಎಲ್ಲೆಲ್ಲಿ ತಪ್ಪಾಗಿದ್ದಾವೆ, ಎಲ್ಲೆಲ್ಲಿ ಮೋಸ ಹೋಗಿದೆ, ಎಲ್ಲೆಲ್ಲಿ ಯಾವ ಯಾವ ಕಾರಣದಿಂದ ನಾವು ಸೋತಿದ್ದೀವಿ, ಕಾಂಗ್ರೆಸ್ ಎಲ್ಲಿ ಸೋತಿದೆ ಅನ್ನೋದನ್ನ ಒಂದು ಸ್ಟಡಿ ಮಾಡಿದಾಗ ಒಂದು ಸಿಸ್ಟಮ್ಯಾಟಿಕ್ನಾಗೆ ಬಿಜೆಪಿ ಸರ್ಕಾರ ಅಂತ ಹೇಳಕ್ಕಿಲ್ಲ, ಚೀಫ್ ಎಲೆಕ್ಷನ್ ಕಮಿಷನ್ ಅಂದ್ರೆ ಅದು ಒಂದು ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿ. ಅವರು ಜನರ ಜೊತೆ ಇಡೀ ಭಾರತ ದೇಶ, ಕಾಂಗ್ರೆಸ್ ಪಕ್ಷ ಅಂತಂತಲ್ಲ, ಯಾರೇ ಒಂದು ಸಾಮಾನ್ಯ ಜನರು ಪ್ರತಿಯೊಬ್ಬರು ವೋಟರ್ ಆಗಿರ್ತಾರೆ, ಅವರಿಗೆ ಇವತ್ತು ಮೋಸ ಮಾಡ್ತಕ್ಕಂಥ ಒಂದು ನಡೆ ನಡೆದಿದ್ದಾರೆ ಅವರು. ಅದನ್ನ ಖಂಡಿಸಿ ವಿತ್ ಪ್ರೂಫ್ ಫ್ಯಾಕ್ಟ್ಸ್ ನ ತಗೊಂಡು ರಾಹುಲ್ ಗಾಂಧೀಜಿ ಅವರು ಸಾಕಷ್ಟು ಬಾರಿ ಈಗ ಮೀಡಿಯಾ ಜೊತೆಗೆ ಎಲ್ಲ ಪ್ರಿಂಟ್ ಮೀಡಿಯಾ ಇರಲಿ, ವಿಡಿಯೋ ಮೀಡಿಯಾ ಇರಲಿ, ಎಲ್ಲರ ಮುಂದೆ ಕಾರ್ಯಕ್ರಮಗಳನ್ನು ಮಾಡಿ ಬಯಲು ಬಿಟ್ಟಿದ್ದಾರೆ. ಈಗ ಈ ಕಾರಣದಿಂದ ತಮಗೆ ಉದಾಹರಣೆಗಳು ಕೊಡಬೇಕಂದ್ರೆ ಮೊಟ್ಟೆ ಮೊದಲದಾಗಿ ಮಹದೇವಪುರದ ಬಗ್ಗೆ ಹೇಳಿದ್ರು, ಎಷ್ಟು ವೋಟ್ ಅಡಿಷನ್ಸ್ ಒಂದೊಂದು ಮನೆಯಲ್ಲಿ ಎಷ್ಟಾಗಿದಾವಂತೆ. ಅದೇ ರೀತಿಯಲ್ಲಿ ತಮಗೆ ತಿಳಿತಕ್ಕಂಥ ಮಹಾರಾಷ್ಟ್ರದಲ್ಲಿ MLA election ಇಂದ MP election ಆಗ 5 ತಿಂಗಳಲ್ಲಿ 14 ಲಕ್ಷ ಓಟನ್ನು ಆಡ್ ಮಾಡಿದ್ರು. 14 ಲಕ್ಷ ಓಟನ್ನು ಆಡ್ ಮಾಡಿದ್ರು. ಅದು ಯಾವ ರೀತಿ ಮಾಡಿದ್ದಾರೆ? ಬಿಹಾರನ್ನು ನೋಡಿದ್ರೆ 2013ರಲ್ಲಿ ಅವರು SIR ಮಾಡಿದ್ದಾರೆ. ಮತ್ತೆ ಈಗ ಮತ್ತೆ ಮಾಡಿ 60 ಲಕ್ಷ ಒಳ್ಳೆ ಕಾಂಗ್ರೆಸ್ ವೋಟರ್ಸ್ನ 65 ಲಕ್ಷ ವೋಟರ್ಸ್ನ ಡಿಲೀಟ್ ಮಾಡಿದ್ದಾರೆ. ಈ ಕಾರಣ ನಿಮ್ಗೆ ಅರ್ಥ ಆಗುತ್ತೆ ಯಾವ ಕಾರಣದಿಂದ ಇವರು ತೆಗಿತಾ ಇದ್ದಾರೆ. ಅವ್ರು ಗೆಲ್ಲಬೇಕಾಗಿರೋ ರೀತಿಗಳು ಈಗ CBI, CID, ED ಮುಗಿದಿದೆ. ಈಗ CEC ಇಟ್ಕೊಂಡು ಗೆಲೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದ ಯಾರಪ್ಪ ಅಂದ್ರೆ ಹೆಗಲು ಮುಟ್ಕೊಂಡಂಗೆ ಅವ್ರು ಮುಟ್ಕೊಂಡಿದ್ದಾರೆ. ಈಗ ಇಡೀ ದೇಶಕ್ಕೆ ಒಂದು ರಿವಿಷನ್ ಮಾಡ್ಬೇಕಂತ ಹೇಳ್ತಾರೆ. CEC ಅವರು ಮೊನ್ನೆನೆ ಅವರೇ ಹೇಳಿದ್ದಾರೆ, ಬಿಹಾರ ವೋಟರ್ದು ಶುದ್ಧಿ ಆಗಿದೆ ಅಂತಂತ ಹೇಳ್ತಾರೆ. ಅಂದ್ರೆ ತಪ್ಪು ಒಪ್ಕೊಂಡಂಗೆ ಅವರು ಶುದ್ಧಿ ಆಗಿದೆ ಅಂದ್ರೆ ಅವ್ರು ತಪ್ಪು ಒಪ್ಕೊಂಡಂಗೆ. ಆ ಕಾರಣದಿಂದ ಕರ್ನಾಟಕದಲ್ಲಿ 2023ರಲ್ಲೇ ತೊಂದರೆ ಆಗಿದ್ದು, ತಪ್ಪಾಗಿದ್ದು ಹೇಳಿದ್ದಾರೆ, ಕಂಪ್ಲೇಂಟು ಮಾಡಿದ್ದಾರೆ. 18 ಬಾರಿ ಬರೆದು ಕಂಪ್ಲೇಂಟ್ ಮಾಡಿದ್ರು ಕೂಡ, CID ಕೂಡ ಕಂಪ್ಲೇಂಟ್ ಮಾಡಿದ್ರು ಕೂಡ ಇವತ್ತಿನವರೆಗೂ ಒಂದು ಉತ್ತರ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದು ತಪ್ಪಾಗಿದೆ, ಅವ್ರ ಮಿಸ್ಟೇಕ್ ಇದೆ ಅನ್ನೋದು ಗೊತ್ತಿದ್ರು ಕೂಡ ಅವರು ಹೇಳಲಿಕ್ಕೆ ಆಗ್ತಾನೆ ಇಲ್ಲ. 18 ಸಾರಿ 23ರಿಂದ ಬರಿತಾ ಇದ್ದಾರೆ. ಆ ಕಾರಣದಿಂದ ನಾವು ಕೇಳಿದ್ರೆ ಅಫಿಡವಿಟ್ ಕೊಡು ಅಂತಾರೆ, ನೀವು ಅಫಿಡವಿಟ್ ಕೊಡ್ಲಿದ್ರೆ ನಿಮ್ಗೆ ಒಳಗಾಗ್ತೀವಿ ಅಂತಾರೆ. ಅದೇ ರೀತಿ ಅನುರಾಗ್ ಠಾಕೂರ್ ಅಂತ ನಮ್ಮ ಬಿಜೆಪಿ MP ಅವರು ರಾಯ್ಬರೇಲಿಯಲ್ಲಿ, ವಯನಾಡ್ನಲ್ಲಿ ವೋಟ್ ಅವರೆಲ್ಲ ಉಲ್ಟಾ ಮಾಡಿದ್ದಾರೆ. ಅವ್ರು ಪ್ರಶ್ನೆ ಮಾಡಿದ್ರೆ ಅವರಿಗೆ ಕೇಳಲ್ಲ ಅದು ಅಫಿಡವಿಟ್, ಅವರಿಗೆ ಮಾಹಿತಿ ಕೊಟ್ಬಿಡ್ತಾರೆ. ನಮಗೆ ಕೇಳಿದ್ರೆ ಅಫಿಡವಿಟ್ ಅಂತ ಕೊಡ್ತಾರೆ. ಎಷ್ಟು ಕಣ್ಣಿಗೆ ಕಾಣುತ್ತೆ.
ಪ್ರಶಾಂತ್ ಅವರು ಮತ್ತು ನಮ್ಮ ಶಾಸಕರು ಸಂಕ್ಷಿಪ್ತವಾಗಿ ವಿಷಯವನ್ನು ತಮ್ಮ ಮುಂದಿಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ನಾವೆಲ್ಲರೂ ಏನ್ ನಂಬಿದ್ದೀವಿ ಅಂತಂದ್ರೆ, ಈ ದೇಶದಲ್ಲಿ ಎರಡು ಚುನಾವಣೆಗಳಲ್ಲಿ ಬಿಜೆಪಿಗೆ ಜನ ಓಟ್ ಹಾಕಿ ಅಧಿಕಾರಕ್ಕೆ ತಂದಿದ್ದಾರೆ ಎನ್ನುವಂಥ ಭ್ರಮೆಯಲ್ಲಿ ನಾವು, ನೀವು, ಜನರು ಎಲ್ಲರೂ ಕೂಡ ಇತ್ತು. ಆದರೆ ಸತ್ಯಾಂಶ, ವಾಸ್ತವಿಕ ಅಂಶ ಏನಂತಂದ್ರೆ, ರಾಹುಲ್ ಗಾಂಧಿ ಅವರು ಈ ದೇಶದ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತ ಈ ಚುನಾವಣೆ ವ್ಯವಸ್ಥೆಯನ್ನ, ಮತ ಹಾಕುವ ವ್ಯವಸ್ಥೆಯನ್ನ, ಓಟಿನ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ವಿಮರ್ಶೆ ಮಾಡಿ, ಅದರಲ್ಲಿ ಡೀಪ್ ಆಗಿ ಬಹಳ ಆಳವಾಗಿ ಅಧ್ಯಯನ ಮಾಡಿ ನೋಡಿದಾಗ ದೇಶದಲ್ಲಿ ವೋಟ್ ಚೋರಿಯಾಗಿದೆ, ಆ ಮೂಲಕ ಅಧಿಕಾರವನ್ನ ಬಿಜೆಪಿ ನರೇಂದ್ರ ಮೋದಿ ಅವರು ಪಡೆದಿದ್ದಾರೆ ಎನ್ನುವಂತಹದ್ದು ಬಹಳ ಸ್ಪಷ್ಟವಾಗಿ ಇವತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಬೀತಾಗಿರುವಂಥದ್ದು. ಅವರು ಹಲವಾರು ಉದಾಹರಣೆಗಳನ್ನ ರಾಹುಲ್ ಗಾಂಧಿ ಅವರು ಕೊಟ್ಟರು. ಏನು ಅಂತಂದ್ರೆ, ಪ್ರತಿಯೊಂದು ಮತಗಟ್ಟೆಯಲ್ಲಿ 10ರಿಂದ 30,000 ಮತಗಳವರೆಗೆ ಹೆಚ್ಚುವರಿ ಮತಗಳನ್ನು ಸೇರ್ಪಡೆ ಮಾಡಿರುವಂತಹದ್ದು, ಮತ್ತು ಎಲ್ಲಿ ಯಾವ ಮತಗಟ್ಟೆಯಲ್ಲಿ ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಮತಗಳಿವೆಯೋ ಅವೆಲ್ಲವನ್ನು 30,000 20,000 ಮತಗಳನ್ನ ಡಿಲೀಟ್ ಮಾಡಿರುವಂತಹದ್ದು ಇವತ್ತು ನಮ್ಮ ಏನು ಎನ್ಕ್ವೈರಿಯಿಂದ ಅದು ಸಾಬೀತಾಗಿದೆ. ಆ ಹಿನ್ನೆಲೆಯಲ್ಲಿ.
की मामला पिछली कितनी चुनाव बीजेपी ने जीत रहे, वो सारा वोट चोरी करके ही जीत रहे। ये राहुल गांधी जी ने सारा देश को, हम जनता को ये वोट चोरी को पकड़ के हम बेंगलुरु में सबके सामने रखा है। तो आप सबको मालूम है, ये चाहे महाराष्ट्र में है तो बाहर से वोट एडिशन करके जीत रहे, अगर बिहार में है तो वोट डिलीशन करके जीत रहे। कई राज्यों पे हमारा कांग्रेस वोट है, ज्यादा से ज्यादा माइनॉरिटी वोट है बिहार में। तो पहले 60 लाख को वोट को एसआईआर का मामला में निकाल दिया, तो अभी हम कोर्ट को जाके उसको रोक के तो अभी वो कम हो गया, कम भी है, अभी 30 लाख के ऊपर अभी भी माइनॉरिटी का वोट्स को निकाल दिया। तो हम वो लड़ रहे, हम सुप्रीम कोर्ट तक और दोबारा जाने वाला है। तो एक क्यों ये बात हम सब पब्लिक को लेके जाना है। हमारा सारा कर्नाटका में, सब राज्यों में, पूरी देश में हम एक सिग्नेचर कैंपेन आम जनता के सामने लेके जाने के लिए काम पे है। वो काम हमारा संगठन जिला अध्यक्ष मिलके, MLA मिलके, हमारा कॉर्पोरेटर मिलके, सब वार्ड का प्रेसिडेंट, सब लोग घर घर लेके जाना है। कैसे करना है, रही है, कैसे डिलीशन हो रही है, कैसे एडिशन हो रही है, वो डिटेल्स भी बताना है, उनका सिग्नेचर भी लेना है। जाने के समय पे हमारा BLA 2 बोलते हैं, वो BLA 2 एक एक बूथ में आप जाएगा तो आने वाला दिन में आपका कॉर्पोरेटर चुनाव का भी फर्क पड़ेगा और MLA चुनाव का भी फर्क पड़ेगा। कैसे भरत भाई बोला तो हम 20,000 से जीता, तो आने वाला दिन में कम से कम 50,000 से जीत सकते हैं। क्यों है ये Ballari ऐसे क्षेत्र है, ये कांग्रेस डोमिनेटेड है, हेरिडिटली कांग्रेस जिला है, तो कभी भी है इधर हम सब सीट जीत सकते हैं। तो इसी मामला में मैं सब कार्यकर्ताओं को AICC तरफ से मेरा रिक्वेस्ट है, सिर्फ आज इधर साइन करके सब लोग घर जाके थोड़ा आराम नहीं करना। राहुल गांधी जी सड़क पे आके हम के लिए लड़ रहे, आने वाला जनरेशन के लिए लड़ रहे, तो हम सबका AICC तरफ से रिक्वेस्ट है, एक हेल्थी कंपटीशन होना चाहिए। एक कल्याण कर्नाटका में Ballari ऐसे क्षेत्र है, ये तो ट्रेडिशनली कांग्रेस जिला है, तो ज़्यादा से ज़्यादा मेरा रिक्वेस्ट है आप इधर से तो हमारा कल्याण कर्नाटका में बीदर जिला में वो टारगेट सेट किया 5 लाख सिग्नेचर, आप भी है तो ज़्यादा से ज़्यादा कम से कम 5 लाख सिग्नेचर ये जिला Ballari रूरल सिटी मिलके करने के लिए मेरा रिक्वेस्ट है। तो करने के समय पे आप मेरे को लग रहा है तो एक बूथ में 300 फैमिली है, वो 3।
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.